ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ವಶೀಕರಣವಾಗಬೇಕೆ? ಹಾಗಾದರೆ ಈ ತಂತ್ರ ಮಾಡಿ. ವೀಕ್ಷಕರೇ ನಮಸ್ಕಾರ. ಓಂ ಶ್ರೀ ಅಷ್ಟಸಿದ್ಧಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ವಿನಯ್ ಗುರೂಜಿಯವರು. ಇವರ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ನಾಲ್ಕು ಎಂಟು ಎರಡು ಎಂಟು ಮೂರು ಮೂರು ಒಂಬತ್ತು ಮೂರು. ನಿಮ್ಮ ಜೀವನದ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಇವರು ಕೇವಲ ಕೆಲವೇ ದಿನಗಳಲ್ಲಿ ಪರಿಹಾರವನ್ನ ನೀಡುತ್ತಾರೆ. ಇಂದೇ ನಂಬಿಕೆ ಇಟ್ಟು ಗುರೂಜಿಯವರನ್ನ ಸಂಪರ್ಕಿಸಿ. ನೀವು ಇಷ್ಟಪಟ್ಟಂತಹ ಸ್ತ್ರೀಯಾಗಲಿ ಅಥವಾ ಪುರುಷನಾಗಲಿ ನಿಮ್ಮ ಕೈವಶ ಆಗುವಂತೆ ಮಾಡಿಕೊಳ್ಳಬಹುದಾದ ಒಂದು ವಿಶೇಷ ತಾಂತ್ರಿಕ ಪರಿಹಾರ. ಒಂದು ವೀಳ್ಯದೆಲೆ ತೆಗೆದುಕೊಳ್ಳಿ, ಒಂದು ಅರಿಶಿಣದ ಕೊಂಬು ತೆಗೆದುಕೊಳ್ಳಿ. ಅದರ ಮೇಲೆ ಈ ರೀತಿಯಾಗಿ ಒಂದು ವಶೀಕರಣ ಯಂತ್ರವನ್ನ ಬರೆದು ಸೌಂ ಸಹ ಸಂ ಎನ್ನುವಂತಹ ಮಂತ್ರ, ವಶಂ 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 ಎಂಬ ಮಂತ್ರವನ್ನ ಬರೆದು ಆ ವ್ಯಕ್ತಿಯ ಹೆಸರಿನ ಜೊತೆಗೆ ಈ ಅರಿಶಿಣದ ಕೊಂಬನ್ನ ಈ ಮಂತ್ರವನ್ನ ಹೇಳುತ್ತಾ ನಿಮ್ಮ ಕೈಯಲ್ಲಿ ಮಂತ್ರಿಸಬೇಕು. ನಂತರ ಇದನ್ನ ತೆಗೆದುಕೊಂಡು ಆ ವ್ಯಕ್ತಿ ಇರುವ ದಿಕ್ಕಿನಲ್ಲಿ ಹಾಕಬೇಕು. ಯಾವುದೇ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನ ವಿಶೇಷ ರೀತಿಯಲ್ಲಿ ರಾತ್ರಿ ವೇಳೆಯಲ್ಲಿ ಪ್ರಯೋಗಿಸಿದಾಗ ಅವರು ಖಂಡಿತ ನಿಮ್ಮ ಕೈವಶ ಆಗುತ್ತಾರೆ. ಹೆಚ್ಚಿನ ಮಾಹಿತಿಗೆ ಗುರೂಜಿಯವರನ್ನ ಸಂಪರ್ಕಿಸಿ.